ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ್ಟೂಡೆಂಟ್ ರಿಪೋರ್ಟರ್ ಲಕ್ಷ್ಮೀ ಮಠಪತಿ, ತರಗತಿ ಎಂಟು, ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಿದ್ಧಾರೂಢ ಮಠ, ಮೆಳವಂಕಿ. ನಮ್ಮ ಸ್ಕೂಲ್ ಡೈರಿ ಎಂಬ ವಿನೂತನ ಕಾರ್ಯಕ್ರಮದಡಿಯಲ್ಲಿ ಈಗಾಗಲೇ ಜೂನ್ ತಿಂಗಳ ವಿವರಣೆ ನೀಡಿದ್ದು, ಈಗ ಜುಲೈ ತಿಂಗಳ ವಿವರಣೆಯನ್ನು ನೀಡಲಿದ್ದೇನೆ. ಹಲೋ ಫ್ರೆಂಡ್ಸ್, ಜುಲೈ ತಿಂಗಳಿನ ಹೆಸರು ಜೂಲಿಯಸ್ ಸೀಸರ್ ಎಂಬ ರೋಮನ್ ವೀರ ಸೇನಾಪತಿ ಮತ್ತು ಸರ್ವಾಧಿಕಾರಿಯ ಹೆಸರಿನಿಂದ ಬಂದಿದೆ. ರೋಮನ್ ಚಕ್ರಾಧಿಪತಿಯಾಗಬೇಕೆಂಬ ಮಹತ್ವಾಕಾಂಕ್ಷೆಯಿಂದ ರೋಮನ್ ಸಾಮ್ರಾಜ್ಯವನ್ನು ಇಟಲಿಯ ತುದಿಯಿಂದ ಇಂಗ್ಲೆಂಡಿನವರೆಗೆ, ಅಟ್ಲಾಂಟಿಕ್ ಮಹಾಸಾಗರದಿಂದ ಈಜಿಪ್ಟ್ ವರೆಗೆ ವಿಸ್ತರಿಸಿದ ಜೂಲಿಯಸ್ ಸೀಸರ್ ಗ್ರೀಸ್ ದೇಶದ ಅಲೆಕ್ಸಾಂಡ್ರಿಯಾದ ಸಾಸೆಜೆನಿರಸ್ ಎಂಬ ಖಗೋಳಶಾಸ್ತ್ರಜ್ಞನನ್ನು ಕರೆಸಿಕೊಂಡು.